ಲೇ ಕರಡಿ.
ನಿನಗೇನ ಬಂಗಾರ ಅದೇನ, ನಿನಗೇನ ಬಂಗಾರ ಅದೇನ.
ಏ ಮಾವ, ಬರೀ ಹಾಡೋದು ಮಾಡ್ತೇವೆ, ಅದು ಬಿಡು.
ಹಾಂ. ಹಾಂ.
ಸರಿಗೇನು ಒಂದೇ ತಂದಿ ಅದು ನನಗೆ.
ನಿನಗೆ ಯಾಕೆ ಬೇಕು? ಓಸು ತಗೊಂಡೆ ಸುಳಿಸ್ನಿ ತಗೊಳ್ತೆ ಅಂತ ಸೋಮವಾರ್ಲೇ.
ಸರಿ ಇರ್ಲಿಕ್ಕೂ ನಡೀತಾ ಬಿಡು, ನಮಗೇನು.
ಹೆಂಗ?
ಕಲ್ಲು ವರ್ಷ ಬಂದ್ಬಿಡ್ತೀನಿ.
ಥು, ನಿನ್ನ ನಾಚಿಗೆಡ ಜನ್ಮ. ಆದ್ರೂ ನಾವು ಊರ ಭಾಳ ಕಿರಿಕಿರಿ ಮಾಡತ್ತಾರ ನೋಡ್ಲಿ. ಸುಮ್ಮ ಎಲ್ಲಾರು ದೇಶಕ್ಕೆ ಹೋಗ್ಬಿಡೋಕೆ ಅನ್ಸತ್ತ ನನಗೆ.
ಏ ಮಾನಿ, ನಾನು ಒಂದು ದೇಶಕ್ಕೆ ದುಡ್ಯಾಕ ಹೋಗಿದ್ದೆ.
ಯಾವ ದೇಶಕ್ಕೆ?
ಬೆಳಗಾವ್ ದೇಶಕ್ಕೆ.
ಥು, ನಿನ್ನ ನನಗೆ ಗೊತ್ತಿರಲ್ಲ ದೇಶ ಮಾಡಿದ್ರೆ ನಡಿ. ಏನ ನೀ ಈ ಪೇಕಾನೆ ಕುಂದ್ರದಕ್ಕಿಂತ ಬದ್ಲಿ ಹೊಲ್ದಾಗ ಬಂದು ಕಾಲು ಕಿಸ್ಕೊಂಡ್ ಕುಂದ್ರದಾಗೈತಲ್ಲ, ಮಸ್ತ್ ಮಜಾ ಅದ ನೋಡು. ಫುಲ್ ಗಾಳಿ ಬರ್ತದ ಅದ್ರೊಳಗೆ.
ಹೌದು ಬಾಸ್.
ಏನಾತೋಲೆ? ಏ, ಏನಾತ? ಎದಕ್ ಅಳಾಕತ್ತಿ?
ಅಕ್ಕ, ಆ ಕರಡಿ ಮತ್ತು ಕರಡಿ ಹುಡುಗರೆಲ್ಲ ಇವತ್ತ ಬಾಯಾಗ ಅಂಡರ್ವೇರ್ ಇಟ್ಟು ನಾಯಿ ಹೊಡ್ದಂಗ್ ಹೊಡ್ದಾರಕ್ಕ. ಇಲ್ಲಿ ನೋಡಿಲ್ಲ, ಇಲ್ಲ ಅಷ್ಟೇ ಅಲ್ಲ, ನೀ ನೋಡ್ಬಾರ್ದ ಜಾಗಕ್ಕೆಲ್ಲ ಒದ್ದಾರಕ್ಕ.
ಸದ್ದು ಚಿಪ್ಪಾಡಿ ಚೀಲ ಬಾಜಿರಾವ್ ಬಾಡ್ಕೋ ಜಿಟ್ಟ್ಯಾ ಪಿಸ್ರ್ಯಾ, ಅಲ್ಲಿ ಹೊಡ್ಸ್ಕೊಂಬಂದಿದ್ದಲ್ದ ಇಲ್ಲಿ ನನ್ ಮುಂದ್ ಬಂದ್ ಭಾಷಣ ಬೇಕತಿ.
ಅಕ್ಕ, ಅವ ಒಬ್ಬನ ಇದ್ನಂದ್ರ ಹೊಡಿತಿದ್ದೆ, ಆದ್ರ ಅವ್ರು ಬಾಳ ಮಂದಿ ಇದ್ರಕ್ಕ.
ಬಾಳ್ ಮಂದಿ ಇದ್ರೆ ಏನಾತೋಲೆ? ನನಗೆ ಫೋನ್ ಹಚ್ಬೇಕು ಬೇಡ?
ಅಕ್ಕ, ನಾ ನಿನಗ್ ಫೋನ್ ಹಚ್ಬೇಕಂತಾನೆ ಇದ್ದೆ, ಆದ್ರ ಒಬ್ಬ ತಲಿ ಮ್ಯಾಗ ಅಂಡರ್ವೇರ್ ಇಟ್ಟನ, ಇನ್ನೊಬ್ಬ ಬಾಯಾಗ ಅಂಡರ್ವೇರ್ ಇಟ್ಟಿದ್ದ.
ಬಾಯಾಗ ಅಂಡ್ರು ಹಿಡಿತಾನ ಏನ್ ಪೆಪ್ಪರ್ ಮಂಟಿ ತಿನ್ನಾಕತ್ತಿದ್ದೇನೋಲೆ?
ಇಲ್ಲಕ್ಕ, ಚಿಂಗಮ್ ತಿನ್ನಾಕತ್ತಿದ್ದೆ.
ನನಗ ಚಿಂಗಮ್ಮ ಬಿಟ್ಬಿಟ್ಟು ತಿಂತೀಯಲ್ಲ, ಆಯ್ತು, ನಾನು ಬಿಟ್ಬಿಟ್ಟು ತಿಂತೀನಿ ನಿನ್ನ ಮ್ಯಾಗ.
ಏ, ಇಲ್ಲಿ ನಾವೇನ್ ಮಾತಾಡಕತ್ತೀವಿ, ನೀ ಏನ್ ಮಾತಾಡಕತ್ತಿ?
ನೀವು ಉತ್ತರ ಕರ್ನಾಟಕ ಮಾತು ಮಾತಾಡಕತ್ತೀರಿ, ನಾನು ಅದ ಮಾತು.
ಏ, ಬಾಳ್ ಶಾಣೆ ಆಗ್ಬೇಡ, ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ. ಬಾಯಿ ಮುಚ್ಕೊಂಡು ಎದ್ ನಿಂದಿರೋಲೆ. ಸತ್ತವ ಇವತ್ ಕರಡಿ ನನ್ ಕೈಯಾಗ. ಫೋನ್ ಹಚ್ಚಲೆ ಅವನ್ಗ, ಫೋನ್ ಹಚ್ಚೋಂಗ.
ಕರೆನ್ಸಿ ಇಲ್ರಿ ನನ್ನ ತಾಕ.
ಲೇ ಹಂದಿ, ನನ್ನ ಮೊಬೈಲಿಂದ ಫೋನ್ ಹಚ್ಚು, ನಿನ್ನ ಮೊಬೈಲಿಂದ ಅಲ್ಲ.
ನಿಮ್ಮ ಮೊಬೈಲೇ ನೀವೇ ಹಚ್ಬೇಕಿಲ್ರಿ.
ಮತ್ ನಿನ್ನೆದಕ್ಕೆ ಇಟ್ಕೊಂಡಿನ?
ನಾನು ಇಟ್ಕೊಂಡ್ರಿ ನೀವು?
ಯಪ್ಪ ತಂದೆ.
ನೋಡ್ರಿ ಮೇಡಮ್ ಅವ್ರ, ನನಗಿನ್ನ ಮದುವೆನೇ ಆಗಿಲ್ಲ. ಅಪ್ಪ ತಂದೆ ಅನ್ನಕ್ಕೆ ನೀವೇ ನನಗೆ ಬಿಟ್ರಿ ಏನು?
ಅಕ್ಕ ಹೋಲ್ಬಿಡಕ್ಕ.
ಏ ಸುಮ್ಮನೆ ಎತ್ತಿ ಬಿಡ್ತಾನೆ ನಿಮ್ಮನ್ನ.
ನನ್ನೇ ನೆತ್ತದಾಗತ್ರಿ, ನಾ ಭಾಳ ವಜ್ಜಿದ್ದೀನಿ.
ಏ ಬಾಯಿ ಮುಚ್ಚಲೇ, ಬಾಯಿ ಮುಚ್ಚ. ಏನ್ ಅನ್ನಕತ್ತಾನ್ಲೇ ಅವ?
ಕಣ್ ತೆಗಿರಿ, ಬಾಯಿ ಮುಚ್ತೀನಿ ಅಂತ ಹೇಳಿದೆ ನಾನು.
ನನ್ ತಲೆ ತಾಪ್ ಮಾಡತಾನ್ಲೇ ಅವ, ನನ್ ತಲೆ ತಾಪ್ ಮಾಡತಾನಿವ.
ತಲೆ ಐತೇನ್ರಿ ನಿಮ್ಗೆ?
ಬಾಯ್ ಮುಚ್ಚೋಲೆ, ಬಾಯ್ ಮುಚ್ಚ, ಕುಂದ್ರ ಕೆಳಗ.
ಅಕ್ಕ ಎಂತವ್ರನ್ನ ಇಟ್ಕೊಂಡಿರಿ ಯಾಕ ಕೆಲ್ಸಕ್ಕ?
ಆ ಎಗ್ ರೈಸ್ ಕೊಡ್ಸಿರ್ ಸಾಕು, 6 ದಿನ ನಿಯತ್ತಿನ ಕೆಲಸ ಮಾಡೋ ನಾಯಿ ಅದು, ಅದಕ್ಕೆ ಇಟ್ಕೊಂಡೇನಿ.
ಹಿಂಗೇನ್ರಿ ಅಕ್ಕ? ಕರಡಿಗೆ ಫೋನ್ ಹಚ್ಚಿನ ರಿಂಗ್ ಆಗತ್ತದ ನೋಡಿ, ಮಾತಾಡ್ರಿ.
ಹ್ಮ್ ಹ್ಮ್
ಹಲೋ, ಯಾರ್ರೀ?
ಮಾದೇವಿ.
ಮೂದೇವ್ಯಾ?
ಏ ಮೂದೇವಿ ಅಲ್ಲ, ಮಾದೇವಿ.
ಏ ಯಾರ ಇರೋ, ನಂದು ಅರ್ಜೆಂಟ್ ಕೆಲಸ ಐತಿ, ನಿನ್ನ ಅದ್ರ ಕಡೆ ಆಮೇಲೆ ತೋರ್ಸತ್ತೆ ಅಂತ.
ಒಬ್ಬ ಅಪ್ಪ ಹುಟ್ಟಿದ್ರ 5 ನಿಮಿಷ ನನ್ನ ಕಣ್ಣು ಮುಂದಿರ್ತೀನಿ ನೀನು.
ಏಯ್ ಎಲ್ಲರೂ ಒಬ್ಬ ಕೊಟ್ಟಿದ್ರ ಮತ್ತೆ ನಿನ್ನಂಗೆ. Hello hello hello.
ಏ ಎಲ್ಲ ರೆಡಿ ಮಾಡ್ಕೋರಿ, ಬರತಾನವ, ಅವನ್ ಮಾತ್ರ ಬಿಡ್ಬಾರ್ದು.
ನಾ ಎಲ್ಲ ಕರೆಕ್ಟಾಗಿ ರೆಡಿ ಆಗೀನ್ರಿ. ಇಬ್ರು ಜಾಕ ಮಾಡಿಲ್ಲ ನೋಡ್ರಿ ಅವ.
ಯಾವ ಒಲೆವ ಸತ್ತಿ ಒಲೆ ಹೇಳ ಏನಾತ?
ಕರಡಿ ಬರಾಗುತ್ತಾನ.
ರೊಕ್ಕ ಕೊಡ್ರಿ ನಮ್ಮ.
ನಾಳೆ ಕೊಡ್ತೀನಿ ಹೋಗಲೇ.
ಬರೀ ಇದಾಯ್ತು ಲೋ ಮಾರ ನಿಂದು ಬಿಲ್ಡಪ್ ಕೊಡಕತ್ತು, ರೊಕ್ಕ ಕೊಡ್ಲಾರ ಮನೆ ಕಳ್ಸೋದು.
ಏ ಯಾಕೊಲೆ, ಏನತ್ತ ಏನತ್ತ?
ಎಲ್ಲರ ಮುಂದೆ ಮರ್ಯಾದೆ ತೆಗದ್ನಲ್ರಿ ಅವ.
ಅಂದ್ರ ನನ್ನ ಮರ್ಯಾದನು ಅಲ್ಲ, ಗೊತ್ತಿರ್ಲಿಲ್ಲ ಕೇಳಿದೆ, ಹಂಗ್ಯಾಕೆ ಮರಿ ಮಾಡ್ತಿ?
ಅಬಾ ಬಾ ಬಾ ಬಾ, ತಿಂಡಿ ಪಿಗರ. ಹಾ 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 ಹಾ.
ಲೇ ಇಟ್ಟು ಹೊಡೆದ್ರು ನಗಾಕತ್ತಿಯಲ್ವ ಲೇ,
ಇದೇ ಫಸ್ಟ್ ಟೈಮ್ ಹುಡುಗಿಯರ ಕೈಲಿ ಹೊಡ್ಸ್ಕೊಂಡಿದ್ದು.
ಬರಗೆಟ್ಟಿ ಅಂತಂದಂಗಾತು.
ಕೇಳ್ತೇನೆ.
ಇದನ್ನ ತಗೋ, ಎಲ್ಲ ಸರಿ ಹೋಗುತ್ತೆ.
ಏನು?
ಆಹಾ, ನಮ್ಮ ಅಣ್ಣ ಇದೇ ಗ್ಯಾಪ್ನಾಗ ಕಣ್ಣು ಬಿಟ್ಟ.
ನಮ್ಮ ಅಕ್ಕ ನಾಚ್ಕೊಳಕತ್ತಾಳ ಅಂದ್ರ ಸೇಮ್ ಕಮ್ರಿಷನ್ ಕಂಪರ್ನಿಯ.
ಆಕೆಯಾರು?
ಕರೀನಾ ಕಪೂರ್ ರಕ್ಕ.
ನಮ್ಮ ಅಣ್ಣ ನಾಚಿದ್ನ ಅಂದ್ರೆ ಸೇಮ್ ಕರಿ ಹಂದಿನಿ.
ಏ ಏ ಬಿಡ್ರಿ ಹೋಲಿ ಅಣ್ಣ, ಬಿಡ್ರಿ, ನೀವೇ ನನ್ನ ಮಕ್ಳು ಕೂಡ ಕೂತೀರಿ, ಹಂಗೆಲ್ಲ ಮಾಡ್ಬಾರ್ದು ಸುಮ್ಮರಿ.
ಏ ಸುಮೀರ,
ಏ ನಿಮ್ಮ
ಏ ಅಕ್ಕ, ಮೊದಲ ನನ್ನ ಡೀಲ್ ಬಗ್ಗೆ ಮಾತಾಡ. ಅವ ನನಗೆ ಎದಕ್ಕೆ ಕಿಡ್ನಾಪ್ ಪಡ್ದೆ, ಎದಕ್ಕೆ ಕೊಡ್ದೆ ಕೇಳ್ರಿ.
ಎದಕ್ ಹೊಡೆದಿ ಅವನ್ಗೆ?
ಅವ ಒಂದು ದೊಡ್ಡ ತಪ್ಪು ಮಾಡಿದ್ದ, ಅದು ಕೊಡಿಸ್ಕೊಂಡ.
ಹೊಡಿಯೋ ಅಂತ ತಪ್ಪ ಅವ ಏನ್ ಮಾಡಿದ್ದ?
ಅವನ್ನ ಕೇಳಿ ನಾನೇನು ಕೇಳ್ತಿ? ಬದ್ನಿಕಾಯಿ ABCD ನನಗೂ ಬರ್ತಾವು,
ಏ
ನನಗೆ ರೇಟಾಯಿಕ ಬರ್ತಾವು, ನನಗೆ ಅಲ್ಫಾಬೆಟ್ಸ ನೌನ ಪ್ರನೌನ ನಿಮ್ಮ ಎಲ್ಲ ಬರ್ತಾವು,
ನನಗೆ ಆ ಈ ಬರ್ತಾವು, ನನ್ನ ಸಂಧಿ ಮಂದಿ ಎಲ್ಲನೂ ಬರ್ತಾವು.
ನನಗೆ 1ರಿಂದ 30 ಮಟ್ಟ ಮಗ್ಗಿ ಬರ್ತಾವು.
ಅಂದ್ರೆ 19 ಮಗ್ಗಿ ಹೇಳಿ ನೋಡಮ್ಮ.
ನೀನ್ ನಿಂತಿದ್ ನನ್ ಜಾಗದಾಗ ಏನಾರ ಹೇಳಿ ಮಾತ್ ಬರ್ಸ್ಬೇಡ. ಹೆಚ್ಚು ಕಡಿಮೆ ಹಾರಾಡಿದೆ ಅಂದ್ರ ಇಲ್ಲ ಅನಿಸ್ಬಿಡ್ತೇನೆ.
ಹ್ಞೂ, ಇಲ್ಲ ಅನ್ಸಕ್ ನನ್ನ ನಿರ್ಲಾರ್ದು ಅಂತ ತಿಳ್ಕೊಂಡು ಡಬ್ಬಲ್ ಪ್ಯಾರಲ್ ಗನ್ ಹೊರ ತೆಗೆದ್ರೆ ಎಲ್ಲರನ್ನು ದಾನ್ನ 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 ಅನ್ಸ್ಬಿಡ್ತೀನಿ ನಿಮ್ಮನ್ನ.
ತಗೋ, ಶೂಟ್ ಮಾಡ. ಮಾಡಲೇ. ಹೇ, ಶೂಟ್ ಮಾಡಕ್ ಬೇಕಾಗಿರೋದು ಮೀಟ್ರ್, ನಿನಗದ ಇಲ್ಲ. ಇಬ್ಬರಿಲ್ಲ.
ಅವ್ರು ಏನೋ ಸ್ಕೆಚ್ ಹಾಕತ್ತಾರಲ್ಲ,
ಏನ್ ಡಿಸ್ಕಷನ್ ಭಾಳ ಹಾಕಿನ್ ಬಿಡ್ರಿ ಸಾಲ್ಯಾಗ.
ಸಾಲೆ ಸ್ಕೆಚ್ಚರಲ್ಲೇ ಇದು ಬ್ಯಾರೆ ಸ್ಕೆಚ್ ಹಾಕತ್ತಾರ.
ಏ ಅಮ್ಮ ಗನ್ನಿಗೆ ಹೆದ್ರಂಗ್ ಕಾಣ್ತಾನ. ನಾನು ಹ್ಯಾಂಡ್ಸಪ್ ಅಂತೀನಿ. ಹ್ಯಾಂಡ್ಸಪ್ ಅಂದ ತಕ್ಷಣ ನೀ ಕೈ ಹಿಡ್ಕೊ, ನೀ ಕಾಲ್ ಕಟ್ಟು, ನೆನಪಿಟ್ಕೋ, ನಿನ್ ಕೈ ನಿನ್ ಕಾಲು. ಹೋಗ್ರಿ ಹೋಗ್ರಿ, ಹ್ಯಾಂಡ್ಸಪ್ ಹ್ಯಾಂಡ್ಸಪ್. ಏ ನೀ ಯಾಕ್ ಕೈ ಹಿಡ್ಕೋಕತ್ತೀರ? ಕೈ ಕಾಲು ಇಳಿಸ. ಲೇ ಕಾಲು, ಲೇ ಕಾಲು ಕಾಲು.
ಕಾಲು ಕಾಲು ಅವನ ಕೈ ನನ್ನ ಕಾಲು ಕಾಲು.
ಆ ಪಡ್ಸಿ ಮಗನ, ಕಾಲ್ ಮುಗಿ ಅಂದಿಲ್ಲ ನಿನಗ? ಹಗ್ಗ ತಗೊಂಡ್ ಬಂದ್ ಕಾಲ್ ಕಟ್ಟ ಅಂದಾರ.
ಯಪ್ಪ ತಪ್ಪಾತ ತಪ್ಪ.
ಹೋಗ.
ಈ ಹಗ್ಗ ನಡೀತೈತೆ ನೋಡ್ರಿ.
ಲೇ, ಅದು ನನ್ನ ಸಾಲ ತರ್ಲಿ, ದೊಡ್ಡ ತಗೊಂಬ, ದೊಡ್ಡದ.
ನೀನೇ ಕಟ್ಕೊಂಡ್ಬಿಡು ಸುಮ್ಮ.
ವಾ
ಸಿಕ್ತು ಸಿಕ್ತು.
ತೊಂಬಾರಲೇ.
ತಂದೆ ತಂದೆ ತಂದೆ. ಸ್ವಲ್ಪ ಕಾಲು ಹತ್ತಿ ಮಾಡ್ರಿ ಅಣ್ಣ.
ಏ ಅವಂಗೇನ್ ಕೇಳ್ತೀವಲ್ಲೇ, ಕೋಳಿ ಕೇಳಿ ಮಸಾಲೆ ಯಾರ್ದ್ರತ್ತ ಕಾಲ್ ಕಟ್ಲೆ.
ಏ ಹಿಂಗೆ ಕಟ್ ಮಾಡಿ ತಡಿ ತಡಿ, ಹಿಂಗೆ ಒಕ್ಕರ್ ಹಾಕ್ತೀನಿ, ಈ ಕಟ್ಟು ಬಿಗಿ ಆಗತ್ತಾ?
ಹೇಳ, ಯಾಕ ಅವ್ನ್ ಕಿಡ್ನಾಪ್ ಮಾಡಿ ಹೊಡ್ದಿ? ಬೊಗಳಲೆ ಏನ್ ಬೊಗಳಕತ್ತಳ್ಳೆ ಅವ?
ಈಗ ಸಣ್ಣ ನೋಡ್ಲೆ ತಮ್ಮ ನೀನು.
ಹಾ
ಏನಿಲ್ರಿ, ಒಂದಿನ ನಮ್ಮ ಓಣ್ಯಾಗ ಅದು ಬರತ್ತಿದ್ದೀನಿ ರೀ, ವಿಮಲ್ ತಿನ್ನಂಗೆ ಆಯ್ತು, ವಿಮಲ್ ತಿನ್ನಂಗೆ ಆಯ್ತು ಅಲ್ಲ ಅಂತೇಳಿ ಇವ್ನ ಅಂಗಡಿಗೆ ಹೋದೆ ಅಷ್ಟೇ ರೀ. ದೋಸ್ತ ನೋಡಿ ವಿಮಲ್ ಕೂಡ
ಅಣ್ಣ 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 ರೊಕ್ಕ
ಉದುರ ತಗೋರು.
ಇಲ್ಲಣ್ಣ, ಉದ್ರಿ ಕೊಡೋದು ಬಿಟ್ಟಿವ್ರಿ ಈಗ.
ಏ ನಾನು ಇದೇ ಓಣವ್, ನನ್ನ ಮಕಾರ ನೋಡಿಲ್ಲ ನೀನು.
ಅಣ್ಣ
ಈಗ ಬಂದು ಕೊಡ್ತೇನೆ, ಇನ್ನೊಂದು ತಾಸು ಬಿಟ್ಟು ಕೊಡ್ತೇನೆ, ನಾನು ಇದೇ ಊರವನೇ, ನಾನೇನು ಪರಿಚಯ ಇಲ್ಲೇನು, ನಾನೆಲ್ಲರೂ ಓಡಕ್ಕಿನೇನು, ಇಂಥ ಮಿಂಡ್ರಿ ಗುಟ್ಟದ ಮಾತುಗಳಿಗೆ ಒಟ್ಟು ಉದ್ರಿ ಕೊಡೋದಿಲ್ಲ. ಏಯ್ ಏನಿದೆ ಮಿಂಡ್ರಿ ಗುಟ್ಟದ ಪಂಡ್ರಿ ಗುಟ್ಟದ ಎಲ್ಲ ಬರ್ದಿಲ್ಲ.
ಮತ್ತೇನಣ್ಣ, ಬಂದವರೆಲ್ಲ ಉದ್ರಿ ಕೊಡು ಉದ್ರಿ ಕೊಡು ಅಂತ ಎಲ್ಲಿಂದ ಕೊಡ್ಲಿ? ಅದಕ್ಕೆ ಅವ್ರಿಗೆ ಗೊತ್ತಾಗ್ಲಿ ಅಂತೇಳಿ ಹಾಕೀನಿ.
ಈಗ ಏನಿದೆ 10 ರೂಪಾಯಿ ಕೊಡ್ಬೇಕಿಲ್ಲ?
ಹಾ ಅಣ್ಣ.
ಐತ್ ನಿನಗೆ. ಇಷ್ಟೆಲ್ಲ ಆಯ್ತು ನೋಡ್ರಿ.
ಎರಡು ಎರಡು ವಿಮಲ್ ಸಂಬಂಧ ನನ್ನ ಹತ್ರ ಡೀಲ್ ಮುಗ್ಸಾಕ್ ಬಂದಿರಿ ಇಬ್ರು. ಏ ಏ ಥೂ ನಿಮ್ಮ, ಎದ್ದಳ ಮೇಲೆ, ಎದ್ದಳ ಮೇಲೆ. ಎಲ್ಲಿ ಆಫ್ ಆಗಿ ಮುಂಚೆಕ ಫಸ್ಟ್ ಎದ್ಬಿಡು. ಏ ಸೆಕೆಂಡ್ ಮಾಡು, ಸೆಕೆಂಡ್ ಮಾಡೋಲೇ ನಿಮ್ಮ ಅಜ್ಜಿ ಪಿಂಡ. ಹಗ್ ಮಾಡು, ಹಗ್ ಮಾಡು. ನನ್ ತಲೆ ಖರಾಬ್ ಹಾಕಿನ ಮುಂಚೆಕ ಇಲ್ಲಿಂದ ಸರಳ ಸಡ್ ಸರಳ ಸೈಡಿ ಸರಳ ಬಿಡ್ರಿ, ಸರಳ ಸರಳ ನಡ್ಬಿಡ್ರಿ.
ಮೇಡಮರ ಒಂದೊಂದು ರಿಕ್ವೆಸ್ಟ್ ರೀ, ಈ ಮಗಗೆ ಒಂದು ಎಟ ಹೊಡಿಬೇಕ್ರಿ ನಾ.
ಏನು ಹೊಡಿ.
ಆಡ್ತಾರ ಸೊಳ ಮಗಂತಂದು.